ಕೃಷ್ಣ ಫೈರ್ ಟು ಫ್ರಾಸ್ಟ್ ದ್ರೌಪದಿಯ ಜೀವನದ ನೃತ್ಯ ನಾಟಕಕ್ಕೆ ಭರ್ಜರಿ ಪ್ರತಿಕ್ರಿಯೆ ಬೆಂಗಳೂರು, ನವೆಂಬರ್ 2-3 ರೋಟರಿ ಪೀನ್ಯಾ ವತಿಯಿಂದ ನವೆಂಬರ್ 23ರಂದು ಚೌಡಯ್ಯ ಸ್ಮಾರಕ ಭವನದಲ್ಲಿ ಆಯೋಜಿಸಲಾದ ಕೃಷ್ಣ ಫೈರ್ ಟು ಫ್ರಾಸ್ಟ್ ಕನ್ನಡ ನೃತ್ಯ ನಾಟಕವು ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರವಾಯಿತು. ಮಹಾಭಾರತದ ದ್ರೌಪದಿಯ ಜೀವನವನ್ನು ಕೃಷ್ಣನ ದೃಷ್ಟಿಕೋನದಲ್ಲಿ ಸೂತ್ರಧಾರನಾಗಿ ನಿರೂಪಿಸುವ ಈ ಅನನ್ಯ ನಾಟಕವು ಕಲಾರಸಿಕರನ್ನು ಹೃದಯಂಗಮಗೊಳಿಸಿತು. ನೃತ್ಯ, ನೃತ್ಯರಚನೆ ಮತ್ತು ನಿರ್ದೇಶನವನ್ನು ನಿರುಪಮಾ ರಾಜೇಂದ್ರ ಮತ್ತು ರಾಜೇಂದ್ರ ಟಿ.ಡಿ. ಅವರು ಕೈಗೊಳ್ಳಲಾಗಿದ್ದು, ಅಭಿನವ ಡ್ಯಾನ್ಸ್ ಕಂಪನಿಯ 22 ಪ್ರತಿಭಾವಂತ ಕಲಾವಿದರು ಅತ್ಯುನ್ನತ ಪ್ರದರ್ಶನ ನೀಡಿದರು. ದ್ರೌಪದಿಯ ಜೀವನದ ಬೆಂಕಿಯಿಂದ ಹಿಮವರೆಗೆ ಸಾಗುವ ಸಂಕೀರ್ಣ ಸಂವೇದನೆಗಳನ್ನು ಸೊಗಸಾದ ಕಲೆ ಮತ್ತು ಗಾತ್ರಬದ್ಧ ನೃತ್ಯ ಪ್ರದರ್ಶನಗಳ ಮೂಲಕ ಮೂಡಿಬಂದವು. ಈ ಕಾರ್ಯಕ್ರಮವು ಪಿಡಿಯು ಡಯಾಲಿಸಿಸ್ ಕೇಂದ್ರ, ಜೈಪುರ್ ಫುಟ್ ಕ್ಯಾಂಪ್ ಮತ್ತು ಕ್ಲಿನಿಕ್ ಆನ್ ವೀಲ್ ಹೀಗೆ ಹಲವಾರು ಸಾಮಾಜಿಕ ಯೋಜನೆಗಳಿಗೆ ನೆರವಾಗುವ ಉದ್ದೇಶದಿಂದ ಆಯೋಜಿಸಲಾಯಿತು. ಧನಸಂಗ್ರಹ ಕಾರ್ಯಕ್ರಮದ ಮೂಲಕ ಇವುಗಳಿಗೆ ಸಹಾಯಹಸ್ತ ನೀಡಲು ಸಾಧ್ಯವಾಗಲಿದೆ ಎಂದು ರೋಟರಿಯನ್ ಕೆಎಸ್ ಅಶ್ವತ್ಥನಾರಾಯಣ, ಗಿರೀಶ್ ಹಾಗೂ ಶುಭ ಹೇಳಿದರು. ಸಂಜೆ 6:30ಕ್ಕೆ ಆರಂಭವಾದ ಈ ಕಾರ್ಯಕ್ರಮದಲ್ಲಿ ಶ್ರೋತೃಗಳು ಕಲಾತ್ಮಕತೆ ಮತ್ತು ಸಂವೇದನಾಶೀಲತೆಯ ಅಪೂರ್ವ ಅನುಭವವನ್ನು ಪಡೆದರು. ಕೊನೆಯ ನಿಮಿಷದವರೆಗೆ ಪ್ರೇಕ್ಷಕರು ಕುಳಿತರಿಂದ ಕಾರ್ಯಕ್ರಮವು ಭಾವೋದ್ರೇಕಗೊಳಿಸುವಂತಾಯಿತು. ರೋಟರಿ ಪೀನ್ಯಾ ಈ ಯಶಸ್ವಿ ಕಾರ್ಯಕ್ರಮದ ಮೂಲಕ ಕಲಾ ಪ್ರಚಾರವಷ್ಟೇ ಅಲ್ಲ, ಸಮಾಜದ ಹಿತಾಸಕ್ತಿ ಬೆಳೆಸುವ ಮಹತ್ವದ ಹೆಜ್ಜೆ ಇಟ್ಟಿದೆ. ಮಹಾಭಾರತದ ದ್ರೌಪದಿಯಂತಹ ಅಜೇಯ ವ್ಯಕ್ತಿತ್ವವನ್ನು ನೃತ್ಯದ ಮೂಲಕ ಕಣ್ಣಿಗೆ ಕಟ್ಟುವ ಈ ಕಾರ್ಯಕ್ರಮವು ಎಲ್ಲರ ಮೆಚ್ಚುಗೆಯನ್ನು ಗಳಿಸಿದೆ.
Than what I am, I am a common, normal, small industrialist, started in a small way with about 6 employees. Today we are reached to 1,200 direct, and we have about 3,500 employees in our vendor place for supplying parts to us. So it has started small now, of course, in Peenya, a lot of vendors are there with us for us to supply. I just don't want to touch upon that. There's too much exaggeration than what I am really. But I just thought I should share, it may take a little more time than what it is. What has been other purpose what I had in my life other than becoming an entrepreneur? I think now many of us are entrepreneurs or businessmen or of some big executives in big companies. And apart from earning wealth, money, what is that we are supposed to do? What are we are expected to do? ಅದ್ರ ಬಗ್ಗೆ ಕೆಲವು ನನಗೆ ಅನಿಸಿದಂಥ, ನನ್ನ ಜೀವನದಲ್ಲಿ ಅಳವಡಿಕೊಂಡಿರುವಂಥ some of the facts I thought I should put in front of you.
One of my well-wishers had told one Sanskrit shloka, Vidya dadati vinayam, vinayadhyati patratvam, patratvam dhanamapnoti, dhana dharma tatha sukham. ಇದು ಸಂಸ್ಕೃತ ಶ್ಲೋಕ. I think I just ಅದನ್ನು ಸ್ವಲ್ಪ ಕನ್ನಡದಲ್ಲಿ ತರ್ಜುಮೆ ಮಾಡ್ತೇನೆ. ವಿದ್ಯೆ ಜೊತೆ ವಿನಯ ಬರಬೇಕು. ವಿದ್ಯೆ ಪ್ಲಸ್ ವಿನಯ ನಮ್ಮನ್ನು ಅರ್ಹತೆ ಕೊಡ್ತದೆ ಕೆಲಸ ಮಾಡಲಿಕ್ಕೆ. ವಿದ್ಯಾದದಾತಿ ವಿನಯ, ವಿನಯಾದ್ಯಾತಿ ಪಾತ್ರತ್ವ. ಪಾತ್ರತ್ವ ಅಂದರೆ ಅರ್ಹತೆ ಕೆಲಸ ಮಾಡಲಿಕ್ಕೆ. ಆ ಪಾತ್ರದ ಬಂದಾಗ ಏನು ಮಾಡ್ತಾರೆ? ಕೆಲಸ ಮಾಡ್ತಾರೆ. ನಾವು ಕೆಲಸ ಮಾಡೋದಕ್ಕೆ ಧನ ಬರ್ತದೆ. ಆ ಧನವನ್ನು ಏನು ಮಾಡಬೇಕು ಅಂತೇಳಿ ಧರ್ಮ ಕರ್ಮ ಕಾರ್ಯಕ್ಕೆ ಉಪಯೋಗಿಸ್ಬೇಕು ಅಂತೇಳಿ, ಆವಾಗ ನಮಗೆ ಸುಖ ಬರ್ತದೆ ಅಂತೇಳಿ ಹಿರಿಯರು ಹೇಳುವಂಥ ಒಂದು ವಿಷಯ. ಅದು unfortunately today most of us do our business to amass wealth and go on accumulating it. Nowadays people have started seeing the reason, because after a certain limit, I think wealth is not going to make you happy. So this is a very important part which I thought I should emulate it. I've been doing it for the last 50 years of my professional, 54 years now, the 50th year running professional life, which I started in 1970. I just thought I should share some of the things which I try to do other than making business.
ನಮಸ್ಕಾರ. ಇವತ್ತಿನ ಸುದಿನ ನಮ್ಮ ರೋಟರಿ ಬ್ಯಾಂಗ್ಳೂರ್ ಪೀಣ್ಯ ಕ್ಲಬ್ಬಿಂದ ಒಂದು ಜನರಿಗೆ, ಬಡವರಿಗೆ ಸಹಾಯ ಆಗುವಂಥ ಕಾರ್ಯಕ್ರಮ ಮಾಡುತ್ತಾ ಇದೆ. ಒಂದು ಫಂಡ್ ರೈಸರ್, ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಮೂಲಕ ಫಂಡ್ಸ್ ರೈಸ್ ಮಾಡಿಬಿಟ್ಟು ಆ ದುಡ್ಡನ್ನು ನಾವು ಸದುಪಯೋಗ ಪಡಿಸ್ತಾ ಇದ್ದೀವಿ. ಯಾವ ರೀತಿ ಅಂದರೆ, ನಮ್ಮಲ್ಲೊಂದು ಡಯಾಲಿಸಿಸ್ ಸೆಂಟರ್ ನಡೀತಾ ಇದೆ. ಆ ಡಯಾಲಿಸಿಸ್ ಸೆಂಟ್ರು ಬಡವರಿಗೆ, BPL card ಹೋಲ್ಡರ್ಸ್ಗೆ ಫ್ರೀಯಾಗಿ ಮಾಡ್ತಾಯಿದ್ದೀವಿ. ಮಿಕ್ಕಿದವ್ರಿಗೆ ಬರೀ 500 ರೂಪಾಯಿ. ಈಗ ನೀವು ಮಾರ್ಕೆಟಲ್ಲಿ ನೋಡಿದ್ರೆ ಅದರದ್ದು ಡಯಾಲಿಸಿಸ್ ಬೆಲೆ 1500ರಿಂದ 3000 ತನಕ ಇದೆ. ತುಂಬ ಜನಕ್ಕೆ ಅದು ಅಫೋರ್ಡ್ ಮಾಡೋಕ್ಕಾಗದೆ ಅವರು ಎಷ್ಟೋ ಜನ ಹೇಳಬಾರ್ದಿದ್ದು ಜೀವ ಕಳ್ಕೊತಾ ಇದ್ದಾರೆ. ಅಂಥದನ್ನು ನಾವು 12 ವರ್ಷದಿಂದ ಡಯಾಲಿಸಿಸ್ ಸೆಂಟ್ರನ್ನ ಫ್ರೀಯಾಗಿ, ಬಟ್ ಬರೀ 500 ರೂಪಾಯಿಗೆ ಮಿಕ್ಕಿದವ್ರಿಗೆ ಮಾಡ್ತಾಯಿದ್ದೀವಿ. ಇದುವರೆಗೂ ಒಂದು ಸುಮಾರು 60,000 ಡಯಾಲಿಸಿಸ್ ಮಾಡಿದ್ದೀವಿ. ಇದು ಒಂದು ಕಾರ್ಯಕ್ರಮಕ್ಕೆ ಈಗಿಂದ ಬರೋ ಹಣ ಅನುಕೂಲ ಆಗತ್ತೆ. ಇನ್ನೊಂದು, 27 ವರ್ಷಗಳಿಂದ ಸತತವಾಗಿ ಜೈಪುರ್ ಫುಟ್ ಕ್ಯಾಂಪ್ ಅಂತ ಕೃತಕ ಕಾಲು, ಯಾರ್ಯಾರಿಗೆ ಕಾಲು ಆಂಪ್ಯೂಟ್ ಆಗಿರುತ್ತೋ ಆಕ್ಸಿಡೆಂಟಿಂದ ಅಥವಾ ಗ್ಯಾಂಗ್ರೀನಿಂದ ಅಂಥವ್ರಿಗೆ ಕೃತಕ ಕಾಲನ್ನು ಕೊಡ್ತೀವಿ. ಸುಮಾರು 2,000ರಿಂದ 2,500 ಜನ ಪ್ರತಿ ವರ್ಷ ಸೌತ್ ಇಂಡಿಯಾ ಎಲ್ಲ ರಾಜ್ಯಗಳಿಂದ ಬರ್ತಾರೆ, ಅದರದ್ದು ಬೆನಿಫಿಟ್ ತೊಗೊತಾರೆ. ಈ ಕ್ಯಾಂಪನ್ನು ಜನವರಿ 3ರಿಂದ 9 ಪ್ರತಿ ವರ್ಷ ಮಾಡ್ತೀವಿ. ಇನ್ನೇನು ಒಂದೂವರೆ ತಿಂಗಳಲ್ಲಿದೆ. ಈ ಮಾಧ್ಯಮದ ಮೂಲಕ ಕೇಳ್ಕೊತೀನಿ, ಯಾರ್ಯಾರು ಇದನ್ನ ಆ ಫಲನ ಅನುಭವಿಸ್ಬೇಕು ಅಂತಿದ್ರೆ ಕ್ಯಾಂಪ್ದು ದಯಮಾಡಿ ಬನ್ನಿ. ಅದರಲ್ಲೇ ಪೋಲಿಯೋ ಇರೋರಿಗೆ ಪೋಲಿಯೋ ಕ್ಯಾಲಿಪರ್ಸ್ ಕೊಡ್ತೀವಿ, ಕ್ರಚಸ್ ಕೊಡ್ತೀವಿ, ಡಯಾಬಿಟೀಸ್ ಚೆಕಪ್ ಕ್ಯಾಂಪ್ ಅಂತಲೂ ಇದೆ, ಅದು ಮಾಡ್ತಾಯಿದ್ದೀವಿ. ಮೂರನೇದು, ಇದಲ್ಲದೆ ಡಯಾಬಿಟೀಸ್ ಸೆಂಟ್ರ್ ಅಂತ ಒಂದು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಈಗ ಡಯಾಲಿಸಿಸ್ ಬಂದಿರೋರಿಗೆ ಟ್ರೀಟ್ಮೆಂಟ್ ಕೊಡೋದು ಒಂದು, ಆದರೆ ಡಯಾಲಿಸಿಸ್ಗೆ ಬರದೇ ಇರೋ ಥರ ನೋಡ್ಕೋಬೇಕು ನಾವು. ಅದರಿಂದ diabetes one of the important ಅಥವಾ ಮೇಜರ್ ರೀಸನ್ ಆಗಿರೋದ್ರಿಂದ ಈಗ ಡಯಾಬಿಟಾಲಜಿ ಸೆಂಟ್ರ್ ಅಂತ ನಮ್ಮ ರೋಟರಿ ಪೀಣ್ಯದಿಂದ ಶುರು ಮಾಡ್ತಾಯಿದ್ದೀವಿ. ಅದೂ ಬಡವರಿಗೋಸ್ಕರ ಬಹಳ ಕಮ್ಮಿ ಬೆಲೆಯಲ್ಲಿ ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಡಾಕ್ಟ್ರುಗಳು ಬಂದು ಟ್ರೀಟ್ಮೆಂಟ್ ಕೊಡ್ತಾರೆ. ಸೊ ಅದರಿಂದ ಈ ದುಡ್ಡಿನ ಸಹಾಯದಿಂದ ಕೂಡ ಅದನ್ನು ಮಾಡ್ತಾಯಿದ್ದೀವಿ. ಇದು ನಮ್ಮ ಕ್ಲಬ್ಬಿನ ಮೇಜರ್ ಕಾರ್ಯಕ್ರಮಗಳು.
ನಮಸ್ಕಾರ, ನಾನು ರೊಟೇರಿಯನ್ ವಸಂತ್ ಕುಮಾರ್ ಅಂತ past president, Rotary Bangalore Peenya. Rotary Bangalore Peenya ಸಂಸ್ಥೆಯಿಂದ ನಾವು ಅನೇಕ ಸಾಮಾಜಿಕ ಕಾರ್ಯಕ್ರಮಗಳನ್ನ ಹಮ್ಮಿಸ್ಕೊಂಡಿದ್ದೇವೆ. ಅದರಲ್ಲಿ ಜೈಪುರ್ ಫುಟ್ ಕ್ಯಾಂಪ್ ಅಂತ ಒಂದು ಕೃತಕ ಕಾಲು, ಕೈ, ಮುಂಗೈ ಹಾಗೂ ಕ್ಯಾಲಿಪರ್ಗಳನ್ನ ಅಳವಡಿಸುವಂತಹ ಕಾರ್ಯಕ್ರಮ. ಈ ಕಾರ್ಯಕ್ರಮ ಪ್ರತಿ ವರ್ಷ ನಡೆಯುತ್ತೆ. ಈ ವರ್ಷ 3ನೇ ತಾರೀಕು ಜನವರಿಯಿಂದ 9ನೇ ತಾರೀಕು ಜನವರಿವರೆಗೂ 2025ನೇ ಇಸ್ವಿನಲ್ಲಿ ನಡೆಯುತ್ತೆ. ಅಂದರೆ ಜನವರಿನಲ್ಲಿ 3ನೇ ತಾರೀಕಿಂದ 9ನೇ ತಾರೀಕು 2025 ಸತತವಾಗಿ 7 ದಿನ ಗಣೇಶ್ ಬಾಗ್ ಇನ್ಫೆಂಟ್ರಿ ರೋಡ್ನಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಎಲ್ರಿಗೂ ತಿಳಿಸುವುದೇನೆಂದರೆ, ನಿಮ್ಮ ಆಸುಪಾಸಿನಲ್ಲಿ ಯಾರಾದರೂ ಅಂಗವಿಕಲರು ಅಥವಾ ಡಿಫರೆಂಟ್ಲಿ ಏಬಲ್ಡ್, ಕಾಲು ಅನೇಕ ಕಾರಣಗಳಿಂದ ಕಳ್ಕೊಂಡಿರ್ತಾರೆ. ಒಂದು ಸಕ್ಕರೆ ಕಾಯಿಲೆ ಬಂದು ಗ್ಯಾಂಗ್ರೀನ್ ಆಗಿ ಕಳ್ಕೊಂಡಿರ್ತಾರೆ, ಇನ್ನೊಂದು ಆಕ್ಸಿಡೆಂಟ್ ಆಗಿ ಕಾಲು ಕಳ್ಕೊಂಡಿರ್ತಾರೆ. ಅಂಥವರಿದ್ದರೆ ಅವರಿಗೆ ಕೃತಕ ಕಾಲನ್ನ ಅಳವಡಿಸ್ಬೋದು. ಕೆಲವರು ಹುಟ್ಟಿನಿಂದಲೇ ಪೋಲಿಯೋ ಬಂದು ಅವರಿಗೆ ಪೋಲಿಯೋ ಅಟ್ಯಾಕ್ ಆಗಿ ವಕ್ರವಾಗಿ ಅವರ ಕಾಲಿನ ನ್ಯೂನತೆಯಿಂದ ಸರಿಯಾಗಿ ನಡೆಯೋಕ್ಕಾಗೋದಿಲ್ಲ. ಅಂಥವರಿಗೆ ನಾವು ಕ್ಯಾಲಿಪರ್ ಅಂತ ಅಳವಡಿಸ್ತೀವಿ. ಈ ವಿಷಯವನ್ನು ನಿಮ್ಮ ಆಸುಪಾಸಿನಲ್ಲಿ ಯಾರಾದರೂ ಇಂಥ ಸವಲತ್ತು ಬೇಕಾದವರಿದ್ದರೆ ಅವರಿಗೆ ತಿಳಿಸಿ ಈ ಕ್ಯಾಂಪಿಗೆ ಬರೋದಕ್ಕೆ ಅನುಕೂಲ ಮಾಡಿಕೊಡಿ. ಈ ಕ್ಯಾಂಪು ಮತ್ತೆ ಹೇಳ್ತೀನಿ, ಜನವರಿ 3ನೇ ತಾರೀಕಿನಿಂದ 9ನೇ ತಾರೀಕು 2025 ಇಸುವಿನಲ್ಲಿ, ಅಂದರೆ ಮುಂದಿನ ವರ್ಷ ಜನವರಿನಲ್ಲಿ ನಡೆಯುತ್ತೆ. ಇನ್ಫೆಂಟ್ರಿ ರೋಡ್ನಲ್ಲಿರುವ ಗಣೇಶ್ ಬಾಗ್ ಅನ್ನೋ ಜಾಗದಲ್ಲಿ, ಅದು ಹಿಂದೂ ಪೇಪರ್ ಆಫೀಸ್ ಪಕ್ಕ ಇದೆ. ತಾವುಗಳೆಲ್ಲ ಸಹಕರಿಸಿ ಅಲ್ಲಿ ನಿಮ್ಮ ಅನೇಕ ಜನರನ್ನು ಕಳಿಸ್ಕೊಟ್ರೆ ಅವರಿಗೆ ಅನುಕೂಲ ಮಾಡಿಕೊಡೋಕ್ಕೆ ಅನುಕೂಲ ಆಗುತ್ತೆ.
ನಮಸ್ಕಾರ, ನಾನು Rotarian BL Nagendra Prasad, past district governor 3190. ಸ್ನೇಹಿತರೆ, ಈ ದಿನ ನಾವು ರೋಟರಿ ಕ್ಲಬ್ ಪೀಣ್ಯದಿಂದ ವತಿಯಿಂದ ಒಂದು ದೊಡ್ಡ ಫಂಡ್ ರೈಸಿಂಗ್ ಕಾರ್ಯಕ್ರಮ ಚೌಡಯ್ಯ ಮೆಮೋರಿಯಲ್ ಹಾಲಲ್ಲಿ ಮಾಡ್ತಾ ಇದ್ದೀವಿ. ತಮಗೆಲ್ಲ ಗೊತ್ತಿದೆ, Rotary is NGO. ನಾವು ರೋಟ್ರಿನಲ್ಲಿ ನಾವಿಲ್ಲಿ ಸೇರಿರೋರೆಲ್ಲ ಬಿಸ್ನೆಸ್ ಪೀಪಲ್ ಅಥವಾ ಅಫಿಷಿಯಲ್ ಇರ್ಬೋದು, ರಿಟೈರ್ಡ್ ಪೀಪಲ್ ಇರ್ಬೋದು. ಒಂದು ಸೋಷಿಯಲ್ ಸರ್ವಿಸ್ ಮಾಡಬೇಕು, ಜನಕ್ಕೆ ಸಹಾಯ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದನೇ ಎಲ್ಲ ಬಂದು ಸ್ವಂತ ಸಮಯದಿಂದ, ಸ್ವಂತ ಹಣದಿಂದ ಇಲ್ಲಿ ಬಂದು ಕೆಲಸ ಮಾಡ್ತಾಯಿದ್ದೀವಿ. ಇದರೊಳಗಡೆ ಸಾಕಷ್ಟು ಬೇರೆ NGOಗಳು, ಕಂಪ್ನಿಗಳು ನಮ್ಮ ಜೊತೆ ಸೇರಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಯಾಕೆ ಅಂತ ನೀವು ಕೇಳಿದಾಗ, ಯಾಕೆ ಇದನ್ನೆಲ್ಲ ರೋಟ್ರಿ ಜೊತೆ ಸೇರ್ತಾರೆ ಅಂತಂದರೆ, ರೋಟ್ರಿಯಲ್ಲಿ ಟ್ರಾನ್ಸ್ಪರೆನ್ಸಿ ಎಷ್ಟಿರುತ್ತೆ ಅಂತಂದರೆ, ನೀವು ಯಾವತ್ತು ಬೇಕಾದರೂ ಯಾವಾಗ ಬೇಕಾದರೂ ಅಕೌಂಟ್ಸ್ ನೋಡ್ಬೋದು. ರೋಟ್ರಿನಲ್ಲಿ ದುಡ್ಡು ಪೂಲ್ ಆಗೋದಿಲ್ಲ. ಆದ್ರಿಂದಲೇ ಈ ಪ್ರಪಂಚದಲ್ಲಿ 200ಕ್ಕಿಂತ ಹೆಚ್ಚು ದೇಶದಲ್ಲಿ ರೋಟ್ರಿ ಕ್ಲಬ್ಸ್ ಇದೆ. ಸೊ ನಮ್ಮ ದೇಶದಲ್ಲೇ 150ಕ್ಕಿಂತ ಹೆಚ್ಚಾಗಿ ನಾವು ಡಿಸ್ಟ್ರಿಕ್ಟ್ಸ್ಗಳಿದೆ, ರೋಟ್ರಿ ಕ್ಲಬ್ಸ್ ಇದೆ. 1,56,000 ಜನಕ್ಕಿಂತ ಹೆಚ್ಚಾಗಿ ರೋಟೇರಿಯನ್ಸ್ ನಮ್ಮ ದೇಶದಲ್ಲೇ ಇದ್ದಾರೆ. ಸ್ನೇಹಿತರೆ, ನಾವು ರೋಟ್ರಿ ಮೆಂಬರ್ ಆಗಬೇಕಂದಾಗ ರೋಟ್ರಿನವರು ನಾವು ಅಡ್ವರ್ಟೈಸ್ಮೆಂಟ್ ಮಾಡೋದಿಲ್ಲ. It is only by invitation. ಅಂದರೆ ನಮ್ಮ ಫ್ರೆಂಡ್ಸ್ಗೆ ಕರಿತೀವಿ, ಅವ್ರಿಗೆ ಇಷ್ಟ ಇರಬೇಕು, ಸರ್ವಿಸ್ ಮಾಡೋಕ್ಕೆ ಇಷ್ಟ ಇರಬೇಕು, ಅವ್ರಿಗೆ ಟೈಮ್ ಇರಬೇಕು, ಇದ್ದವ್ರಿಗೆ ಮಾತ್ರನೇ ನಾವು ಇನ್ವೈಟ್ ಮಾಡ್ತೀವಿ, ಕರಿತೀವಿ. ಫ್ರೆಂಡ್ಸ್, ಇಲ್ಲಿ ನೆಟ್ವರ್ಕಿಂಗ್ ಕೂಡ, ರೋಟ್ರಿ ಸರ್ವಿಸ್ ಒಂದೇನಾ ಅಂತ ನೀವು ಕೇಳ್ಬೋದು. ಇಲ್ಲ, Rotary is not only for service, we also have networking. Networking ಅಂದರೆ ಬಿಸ್ನೆಸ್ ಇರುತ್ತೆ, ಸೋಷಿಯಲ್ ಸರ್ವಿಸ್ ಇರುತ್ತೆ, ಫ್ಯಾಮಿಲಿ ಕೂಡ ರೋಟ್ರಿ ಫ್ಯಾಮಿಲಿಗೆ ಮಕ್ಕಳಿಗಿರ್ಬೋದು, ಅದು ಕೂಡ ನಾವು ರೋಟ್ರಿನಲ್ಲಿ ಮಾಡ್ತಾಯಿದ್ದೀವಿ. ಈ ಥರ ಅನೇಕ ಕಾರ್ಯಕ್ರಮಗಳ ರೋಟ್ರಿನಲ್ಲಿ ಮಾಡ್ತಿದ್ದೀವಿ. ಮಕ್ಕಳಿಗೆ ಬುಕ್ಸ್ ಕೊಡೋದಿರ್ಬೋದು, ಡಯಾಲಿಸಿಸ್ ಈಗ ಆಲ್ರೆಡಿ ಹೇಳಿದ್ದಾರೆ ಬದ್ರಿಯವರು, ಡಯಾಲಿಸಿಸ್ ಇರ್ಬೋದು, ಬ್ಲಡ್ ಬ್ಯಾಂಕ್ಸ್ ಮಾಡಿದ್ದೀವಿ, ಕ್ಯಾತ್ ಲ್ಯಾಬ್ಸ್ ಮಾಡಿದ್ದೀವಿ, ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾನೇ ಇದ್ದೀವಿ. ರೂರಲಲ್ಲಿ ನಮಗೆ ರೂರಲ್ ಸ್ಕೂಲ್ಸ್ಗಳಲ್ಲಿ ಮಾಡ್ತಾಯಿದ್ದೀವಿ. ಎಲ್ಲಿ ಲೇಡೀಸ್ಗೆ ಕೆಲಸ ಇಲ್ಲ ಅಂದಾಗ ಒಂದು ಗ್ರೂಪ್ ಆಫ್ 15 ಪೀಪಲ್, 10 ಪೀಪಲ್ಗೆ ಗ್ರಾಮಲಕ್ಷ್ಮಿ ಅನ್ನೋದು ಒಂದು ಕಾರ್ಯಕ್ರಮದಲ್ಲಿ ಅಲ್ಲಿ ಕೂಡ ನಾವು ಸರ್ವಿಸ್ ಮಾಡ್ತಾಯಿದ್ದೀವಿ. ಆದ್ದರಿಂದ ನಾನು ಈ ಒಂದು ಮೀಡಿಯಾಯಿಂದ ಕೇಳ್ಕೊಳೋದು ಒಂದೇ ಒಂದು, ದಯವಿಟ್ಟು ಯಾರ್ಯಾರಿಗೆ ಸರ್ವಿಸ್ ಮಾಡೋ ಮೋಟಿವೇಶನ್ ಇದೆ, ಫೆಲೋಶಿಪ್ ಅಂದರೆ ಜೊತೆಗೆ ಸೇರಿ ಒಂದು ಕಾರ್ಯಕ್ರಮಗಳು ಮಾಡೋದ್ರೊಳಗಾಗಲಿ, ಭಾಗವಹಿಸೋದ್ರಲ್ಲಿ ನಿಮ್ಮ ಪ್ರತಿಭೆಯನ್ನು ತೋರ್ಸೋದಕ್ಕಾಗಲಿ ಇಷ್ಟ ಇರೋರು ದಯವಿಟ್ಟು ಬನ್ನಿ, ರೋಟ್ರಿ ಕ್ಲಬ್ಗೆ ಸೇರಿ, ನಿಮ್ಮ ಹತ್ರ ಎಲ್ಲಿದೆಯೋ ಆ ರೋಟ್ರಿ ಕ್ಲಬ್ಗೆ ಸೇರಿ ಅಂಥೇಳಿ ನಾನು ವಿನಂತಿ ಮಾಡ್ಕೋತೀನಿ. ನಮಸ್ಕಾರ.
ರೋಟರಿ ಪೀಣ್ಯ ಬ್ಯಾಂಗ್ಳೂರ್ ಪ್ರೆಸಿಡೆಂಟ್ ಅಶ್ವಥ್ ನಾರಾಯಣ್ ಮಾತಾಡ್ತಾ ಇರೋದು. ಇವತ್ತು ರೋಟರಿ ಬ್ಯಾಂಗ್ಳೂರ್ ಪೀಣ್ಯದಿಂದ ಒಂದು ಕೃಷ್ಣ ಫೈರ್ ಟು ಫ್ರಾಸ್ಟ್ ಅಂತ ನಿರುಪಮ ರಾಜೇಂದ್ರ ಅವ್ರದ್ದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮ ಮಾಡ್ತಾ ಇರೋ ಉದ್ದೇಶ ಏನಂದರೆ ಫಂಡ್ ರೈಸಿಂಗು. ನಮ್ಮ ಡಯಾಲಿಸಿಸ್ ಸೆಂಟರ್ಗಿರ್ಬೋದು, ಇಲ್ಲ ಹಾರ್ಟ್ ಆಪರೇಷನ್ಸ್ಗಿರ್ಬೋದು, ಇಲ್ಲ ಜೈಪುರ್ ಲಿಂಬ್ ಅಂದರೆ ಕಾಲು ಕಟ್ಟಾಗಿರೋ ಕಾಲು ಹಾಕೋದು, ಅದಕ್ಕೋಸ್ಕರ ಈ ಫಂಡ್ ರೈಸ್ ಮಾಡ್ತಾ ಇರೋದು. ಈ ಫಂಡ್ ಎಲ್ಲ ಪ್ರಾಜೆಕ್ಟ್ಗೆ ಹೋಗುತ್ತೆ. ಇದು ತಾವುಗಳೆಲ್ಲ ಪಬ್ಲಿಕ್ಕು ಆಗಿರ್ಬೋದು, ಎಲ್ಲ ಮೆಂಬರ್ಸ್ ಆಗಿ ಮೆಂಬರ್ಸ್ ಆಗಿ, ನಮ್ಮ ರೋಟರಿ ಬ್ಯಾಂಗ್ಳೂರ್ ಪೀಣ್ಯ ಮೆಂಬರ್ಸ್ ಆಗಿ ಮುಂದಕ್ಕೆ ಎಲ್ಲ ಥರ ಇದರ ಪ್ರಾಜೆಕ್ಟ್ಗಳಿಗೆ ಸಪೋರ್ಟ್ ಮಾಡಬೇಕಂತ ತಮ್ಮಲ್ಲಿ ಕಳಕಳಿ.